ನಮಸ್ಕಾರ ಗೆಳೆಯರೇ, ಈ ಚೀನಾಗೆ ಇದುವರೆಗೆ ಕೆಟ್ಟ ಕನಸಾಗಿದ್ದದ್ದು ಈಗ ವಾಸ್ತವವಾಗಿ ಬಿಡಲಿದೆ. ಯಾಕಂದ್ರೆ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತು ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಚೀನಾದ ಕೆಟ್ಟ ಕನಸನ್ನ ಕೆಟ್ಟ ವಾಸ್ತವಕ್ಕೆ ತಿರುಗಿಸಿವೆ. ಭೂಯುದ್ಧದಲ್ಲಿ ಭಾರತವು ಈ ಮೇಡ್ ಇನ್ ಚೀನಾ ಶಸ್ತ್ರಾಸ್ತ್ರಗಳನ್ನ ಧೂಳಿಪಟ ಅಂತೂ ಮಾಡಿದೆ. ಆದ್ರೆ ಈಗ ಬಾಹ್ಯಾಕಾಶದಲ್ಲಿ ಚೀನಾದ ಮೇಡ್ ಇನ್ ಚೀನಾ ಸೆಟಲೈಟ್ಗಳು ಭಾರತದ ಗುರಿಯಾಗಿವೆ. ಈ ಸಂಪೂರ್ಣ ಸುದ್ದಿಯನ್ನು ಹೇಳುವ ಮೊದಲು ಇನ್ನೊಂದು ಇಂಪಾರ್ಟೆಂಟ್ ಸುದ್ದಿಯನ್ನು ನಿಮ್ಗೆ ಹೇಳಲಿದ್ದೇನೆ. ಅದು ಏನಂದ್ರೆ, ಚಕ್ರ ಡೈಲಾಗ್ ಫೌಂಡೇಶನ್ ಈ ಪಾಕಿಸ್ತಾನದ ಶಸ್ತ್ರಾಸ್ತ್ರಗಳ ನಷ್ಟದ ಬಗ್ಗೆ ದೊಡ್ಡ ಬಹಿರಂಗಪಡಿಸಿದೆ. ಚಕ್ರ ಡೈಲಾಗ್ ಫೌಂಡೇಶನ್ನ ಈ ಬಹಿರಂಗಪಡಿಸುವಿಕೆಯ ಪ್ರಕಾರ ಪಾಕಿಸ್ತಾನಿ ವಾಯುಪಡೆಗೆ 8 ಫೈಟರ್ ಜೆಟ್ಗಳ ನಷ್ಟವಾಗಿದೆ. ಇದರ ಜೊತೆಗೆ ಅವರ ಒಂದು ಅಬಾಕಸ್ ಮತ್ತು 6 TBT ಡ್ರೋನ್ಗಳು ಸಹ ನಷ್ಟವಾಗಿವೆ. ಹಾಗೆ ನೋಡೋದಾದ್ರೆ ಇದು ಒಂದು ದೊಡ್ಡ ಬಹಿರಂಗಪಡಿಸುವಿಕೆಯಾಗಿದೆ. ವಿಶೇಷವಾಗಿ ಪಾಕಿಸ್ತಾನಕ್ಕೆ ಎಷ್ಟು ಟರ್ಕಿಶ್ ದೊಡ್ಡ ಡ್ರೋನ್ಗಳು ಅಂದರೆ ಬೈರಾಕ್ಟರ್ TB2 drone ಶಸ್ತ್ರಾಸ್ತ್ರಗಳು ನಷ್ಟವಾಗಿದೆ ಅನ್ನೋದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಆದ್ರೆ ಈಗ ಹೊಸ ಬಹಿರಂಗಪಡಿಸುವಿಕೆಯ ಪ್ರಕಾರ ಈ ಟರ್ಕಿಶ್ನ ದೊಡ್ಡ ಡ್ರೋನ್ ಶಸ್ತ್ರಾಸ್ತ್ರಗಳು ಕೂಡ ಪೆಟ್ಟು ತಿಂದಿವೆ. ಆದರೆ ಈ ಬಹಿರಂಗಪಡಿಸುವಿಕೆಯೊಂದಿಗೆ DRDO ಕೂಡ ಚೀನಾಗೆ ಅಚ್ಚರಿಪಡಿಸುವಂತ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಆಕ್ಚುಲಿ ನಮ್ಮ ಭಾರತವು ರಕ್ಷಣಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಜಿಗಿತವನ್ನು ತೆಗೆದುಕೊಂಡಿದ್ದು ಅತ್ಯಾಧುನಿಕ ಸೆಟಲೈಟ್ ನ್ಯಾವಿಗೇಷನ್ ಸಿಸ್ಟಮ್ ಜಾಮರ್ಗಳನ್ನ ಅಭಿವೃದ್ಧಿಪಡಿಸಿದೆ ಅನ್ನೋದನ್ನ ಬಹಿರಂಗಪಡಿಸಿದೆ. ಅಂದ್ರೆ ಯುದ್ಧದ ಪರಿಸ್ಥಿತಿಯಲ್ಲಿ ಅಥವಾ ಯಾವುದೇ ಪರಿಸ್ಥಿತಿಯಲ್ಲಿ ಭಾರತವು ಶತ್ರುಗಳ ನ್ಯಾವಿಗೇಷನ್ ಸೆಟಲೈಟ್ಗಳನ್ನು ಕೂಡ ಬ್ಲೈಂಡ್ ಮಾಡಲು ಅಥವಾ ಜಾಮ್ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಪ್ರಸ್ತುತ ನಮ್ಮ ಭಾರತ ಬಾಹ್ಯಾಕಾಶದಲ್ಲಿರುವ ಎಲ್ಲ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ಗಳನ್ನ ಜಾಮ್ ಮಾಡೋದಕ್ಕೆ ಸಮರ್ಥವಾಗಿದೆ. ಉದಾಹರಣೆಗೆ GPS GLONASS ಜೊತೆಗೆ ಗೆಲಿಲಿಯೋ, ನ್ಯಾವಿಕ್ನಂತಹ ಪ್ರಮುಖ ಸ್ಯಾಟಲೈಟ್ ಜೊತೆಗೆ ಚೀನಾದ BeiDou navigation satellite system ಸೇರಿದೆ. ಅಂದ್ರೆ ಯುದ್ಧದ ಪರಿಸ್ಥಿತಿಯಲ್ಲಿ ಭಾರತವು ಈಗ ಈ ಎಲ್ಲಾ ಸ್ಯಾಟಲೈಟ್ಗಳನ್ನ ಬ್ಲೈಂಡ್ ಮಾಡಬಹುದು. ಗೆಳೆಯರೇ, 10 ದಿನಗಳ ಹಿಂದೆ ನಾನು ನಿಮಗೆ ಭಾರತ ಈಗ ನೇರವಾಗಿ ಸ್ಯಾಟಲೈಟ್ ಯುದ್ಧದ ಸಾಮರ್ಥ್ಯವನ್ನ ಅಂದ್ರೆ Satellite War fare ಆಧಾರಿತ ಸಾಮರ್ಥ್ಯ ಅಭಿವೃದ್ಧಿಪಡಿಸುತ್ತಿದೆ ಅನ್ನೋದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಆಗ ನಾವು ಭಾರತವು ಬಾಹ್ಯಾಕಾಶದಲ್ಲಿ Satellite War fare ಜೊತೆಗೆ ಶತ್ರುಗಳ ಸ್ಯಾಟಲೈಟ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಮತ್ತಷ್ಟು ಹೆಚ್ಚಿಸುವುದಕ್ಕೆ ನಿರ್ಧರಿಸಿದೆ ಅಂತ ಹೇಳಿದ್ದೇವೆ. ಹಾಗೂ ಅದನ್ನು ಹೇಳಿದ ಈ 10 ದಿನಗಳಲ್ಲಿ ನಮ್ಮ ಆ ಸುದ್ದಿ ಈಗ ಖಚಿತವಾಗಿದೆ. ಯಾಕಂದ್ರೆ DRDO ಸ್ವತಃ ISRO ಮತ್ತು ಕೆಲವು ಇತರೆ ಖಾಸಗಿ ಕಂಪನಿಗಳೊಂದಿಗೆ ಸೇರಿ Satellite War fare ಅಲ್ಲಿ ಬಹಳ ದೊಡ್ಡ ಜಿಗಿತವನ್ನ ತೆಗೆದುಕೊಂಡಿರುವುದನ್ನ ಬಹಿರಂಗಪಡಿಸಿದೆ. ಸೊ ಈಗ ಯುದ್ಧದಲ್ಲಿ ಅಥವಾ ಯಾವುದೇ ಪರಿಸ್ಥಿತಿಯಲ್ಲಿ ಈ ಚೀನಾದ ಸ್ಯಾಟಲೈಟ್ಗಳು ಭಾರತೀಯ ಸೇನೆಯ ಶಸ್ತ್ರಾಸ್ತ್ರಗಳ ಪೊಸಿಷನ್ ಅಥವಾ ಭಾರತೀಯ ಸೇನೆಯ ಯಾವುದೇ ಸಿದ್ಧತೆಗಳನ್ನ ಪತ್ತೆ ಹಚ್ಚುವುದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೂ ಈಗ ಭಾರತವು ಕೂಡ Satellite War fare ಅಂದ್ರೆ ಸ್ಯಾಟಲೈಟ್ ಯುದ್ಧವನ್ನ ಪ್ರಾರಂಭಿಸಿದೆ ಅಂತ ಹೇಳಬಹುದು. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.